ಎಲ್ಲರಿಗೂ ನಮಸ್ಕಾರ. ದ್ವಿತೀಯ ಬಿ ಎ ಕನ್ನಡದ ಐಚ್ಛಿಕ ವಿದ್ಯಾರ್ಥಿಗಳಾದ ತಾವುಗಳು ಈಗಾಗಲೇ ಭಾರತೀಯ ಕಾವ್ಯಮೀಮಾಂಸೆಯ ಉಗಮ, ವಿಕಾಸ, ಕಾವ್ಯದ ಆಕಾರ, ಪರಿಕರ ಎಲ್ಲದರ ಬಗ್ಗೆ ತಿಳ್ಕೊಂಡಿದ್ದೀರಿ. ಈಗ ಅದರ ಮುಂದುವರೆದ ಭಾಗವಾಗಿ ನಾನು ಅಲಂಕಾರ ಪ್ರಸ್ಥಾನದ ಬಗ್ಗೆ ಮಾಹಿತಿಯನ್ನು ನಮಗೆ ತಮಗೆ ನೀಡ್ ನೀಡ್ತಾ ಇದ್ದೀನಿ. ಭಾರತೀಯ ಕಾವ್ಯಮೀಮಾಂಸಕರು ಕಾವ್ಯದ ಜೀವಾಳ ಅಥವಾ ಅದರ ಸತ್ವ ಯಾವುದರಲ್ಲಿದೆ ಅಂತ ಹುಡುಕಲು ಹೊರಟಾಗ ಅವರ ಕಣ್ಣಿಗೆ ಕಂಡಿದ್ದು ಪ್ರಮುಖವಾಗಿ ನಾಲ್ಕು ಪ್ರಸ್ಥಾನಗಳು: ರಸ, ಧ್ವನಿ, ರೀತಿ ಮತ್ತು ಅಲಂಕಾರಗಳು. ಈ ಹಿನ್ನೆಲೆಯಲ್ಲಿ ಈ ದಿನ ನಾನು ಅಲಂಕಾರ ಪ್ರಸ್ಥಾನದ ಬಗ್ಗೆ ನಿಮ್ಮ ಮುಂದೆ ವಿಷಯವನ್ನು ಮಂಡಿಸ್ತಾ ಇದ್ದೀನಿ. ಅದರ ಉಪಶೀರ್ಷಿಕೆ ಅಲಂಕಾರ ಪ್ರಸ್ಥಾನದ ವಿವರಣೆ. ಏನದರ ಉದ್ದೇಶ, ಕಲಿಕೆಯ ಉದ್ದೇಶ, ಯಾಕೆ ಅಲಂಕಾರಗಳ ಬಗ್ಗೆ ನಾವು ತಿಳ್ಕೊಬೇಕು, ಅಲಂಕಾರಗಳನ್ನು ಕಾವ್ಯದಲ್ಲಿರುವ ಅಲಂಕಾರಗಳ ಬಗ್ಗೆ ತಿಳಿದುಕೊಂಡಿದ್ದರೆ ನಮಗಾಗುವ ಪ್ರಯೋಜನಗಳೇನು ಅನ್ನೋದನ್ನು ಮೊದಲು ತಿಳ್ಕೊಳ್ಳೋದಾದರೆ, ಕಾವ್ಯಕ್ಕೆ ಅಲಂಕಾರಗಳು ಜೀವಾಳ, ಜೀವ ತುಂಬುತ್ತವೆ. ಹೀಗೆ ಜೀವ ತುಂಬುವ ಅಲಂಕಾರಗಳ ಮಹತ್ವವನ್ನು ಪರಿಚಯ ಮಾಡಿಕೊಳ್ಳೋದು ಬಹಳ ಮುಖ್ಯವಾದ ಉದ್ದೇಶ. ಅಲಂಕಾರ ಸಿದ್ಧಾಂತ ಬೆಳೆದು ಬಂದ ಬಗೆಯನ್ನು ಮತ್ತು ವಿವಿಧ ವಿವಿಧ ವಿದ್ವಾಂಸರ ಕೊಡುಗೆಯನ್ನು ತಿಳಿಯುವುದು ಮತ್ತೊಂದು ಉದ್ದೇಶ. ಅಲಂಕಾರದ ಬಗೆಗಳನ್ನು ಪರಿಚಯ ಮಾಡಿಕೊಳ್ತಕ್ಕಂಥದ್ದು ಮತ್ತೊಂದು ಉದ್ದೇಶ. ಇದರ ಎಲ್ಲರ ಜೊತೆಗೆ ಕಾವ್ಯ ಭಾಗಗಳಿರುವ ಅಲಂಕಾರಗಳ ಮಹತ್ವವನ್ನು ಅರಿಯುವ ಉದ್ದೇಶವನ್ನು ಈ ಕಲಿಕೆಯ ಉದ್ದೇಶಗಳು ಒಳಗೊಂಡಿದ್ದಾವೆ. ನಮ್ಮ ಮೊದಲನೇ ಬಾರಿಗೆ ಅಲಂಕಾರ ಅಂದರೆ ಏನು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಅಲಂಕಾರವೆಂದರೆ ಅದೊಂದು ಬಗೆಯ ವಕ್ರೋಕ್ತಿ, ಸರಳವಲ್ಲದ ನೇರವಲ್ಲದ ತಿರುವು ನುಡಿ. ಅಂದರೆ ಯಾವುದನ್ನು ನೇರವಾಗಿ ಹೇಳುತ್ತೇವೆಯೋ ಅದನ್ನು ನೇರವಾಗಿ ಹೇಳದೆ ಸುತ್ತಿ ಬಳಸಿ ಹೇಳುವುದು ಅಂತ ಅರ್ಥ. ಹೀಗೆ ಸುತ್ತಿ ಬಳಸಿ ಹೇಳಲಿಕ್ಕೆ ಕಾವ್ಯಕ್ಕೆ ಅಲಂಕಾರಗಳು ಬಹಳ ಮುಖ್ಯವಾಗಿ ಬೇಕಾಗುತ್ತೆ. ಇದನ್ನು ನಾವು ವಕ್ರೋಕ್ತಿ, ಅದೊಂದು ಬಗೆಯ ವಕ್ರೋಕ್ತಿ ಅಂತ ನಾವು ಕರಿತೀವಿ. ಅಲಂ, ಅಲಂಕಾರ ಅನ್ನೋ ಪದವನ್ನು ಬಿಡಿಸಬಾರ್ದ್ರೆ ಅಲಂ ಅಂದರೆ ಇಂಗ್ಲೀಷಿನಲ್ಲಿ ಇನಫ್, ಇಷ್ಟು ಸಾಕು ಎಂದು, ಯಾವುದನ್ನು ಎಷ್ಟು ಬಳಸಬೇಕೋ ಅಷ್ಟನ್ನು ಬಳಸುವುದು, ಅಗತ್ಯಕ್ಕಿಂತ ಹೆಚ್ಚಾಗಿ ಯಾವುದನ್ನು ಬಳಸದೆ ಅಗತ್ಯವಿರುವಷ್ಟನ್ನು ಬಳಸುವುದು, ಇನಫ್, ಇಷ್ಟು ಸಾಕು ಎನ್ನುವ ಅರ್ಥವನ್ನು ಅದು ಕೊಡುತ್ತದೆ. ಅಷ್ಟೇ ಅಲ್ಲ, ಆ ಶಬ್ದ ಮುಂದುವರೆದಂತಲ್ಲ ಅದಕ್ಕೆ ಬೇರೆ ಬೇರೆ ಅರ್ಥಗಳಿದ್ದಾವೆ. ಅರ್ಥದಲ್ಲಿ ತೊಡವು, ಭೂಷಣ, ಸೂಕ್ತವಾದದು, ಉಚಿತವಾದದು ಎಂಬ ಅರ್ಥಗಳೂ ಇರತಕ್ಕಂಥದ್ದನ್ನ ನಾವು ಕಾಣ್ಬೋದಾಗಿದೆ. ಅಲಂಕಾರನ ಸ್ವಲ್ಪ ವಿಸ್ತರಿಸಿ ಇನ್ನು ಸರಳೀಕರಿಸಿ ಹೇಳೋದಾದರೆ, ಲೌಕಿಕ ಪ್ರಪಂಚದಲ್ಲಿ ಒಡವೆಗಳು ಮಾನವ ದೇಹಕ್ಕೆ ಸೌಂದರ್ಯವನ್ನು ನೀಡುವಂತೆ ಅಲಂಕಾರಗಳು ಕಾವ್ಯ ದೇಹಕ್ಕೆ ಸೌಂದರ್ಯವನ್ನು ನೀಡುತ್ತವೆ. ಹೀಗೆ ಸೌಂದರ್ಯವನ್ನು ಉಂಟು ಮಾಡುವಂತಹ ಶಬ್ದಾರ್ಥ ವೈಚಿತ್ರ್ಯಗಳಿಗೆ ಅಲಂಕಾರ ಎಂದು ಹೆಸರು. ಅಂದರೆ ಮನುಷ್ಯನ ಮಾರ ಮನುಷ್ಯನ ಲೋಕದಲ್ಲಿ, ಮಾನವ ಲೋಕದಲ್ಲಿ ಒಡವೆಗಳು ಎಷ್ಟು ಅಲಂಕಾರ ಅಲಂಕಾರವನ್ನು ನೀಡ್ತವೋ, ಸೌಂದರ್ಯವನ್ನು ನೀಡ್ತವೋ, ಹಾಗೆ ಕಾವ್ಯದಲ್ಲಿ ಅಲಂಕಾರಗಳು ಇರಬೇಕು ಅನ್ನುವುದ ಒಂದು ಆಶಯ ಅನೇಕ ಮೀಮಾಂಸಕರದು. ಈ ಅಲಂಕಾರಗಳ ಮಹತ್ವವನ್ನು ಇನ್ನಷ್ಟು ಸ್ಪಷ್ಟ ಸ್ಪಷ್ಟಪಡಿಸ್ಕೊಳ್ಳೋದಾದರೆ, ಲೋಕದಲ್ಲಿನ ಆಡು ಭಾಷೆಗಿಂತ ಕಾವ್ಯ ಭಾಷೆ ಭಿನ್ನವಾಗಿರ್ತದೆ. ಈ ಭಿನ್ನತೆಗೆ ಅಲಂಕಾರವೇ ಪ್ರಮುಖ ಕಾರಣವಾಗಿರುತ್ತದೆ. ನಾವು ಲೋಕದಲ್ಲಿ ಆಡುವ ಮಾತು ಬೇರೆಯಾಗಿರ್ತದೆ, ಕಾವ್ಯದಲ್ಲಿ ಆಡುವ ಮಾತೇ ಬೇರೆಯಾಗಿರ್ತದೆ. ಲೋಕದಲ್ಲಿ ಆಡುವ ಮಾತು ಮತ್ತು ಕಾವ್ಯದಲ್ಲಿ ಆಡುವ ಮಾತು ಒಂದೇ ಆಗಿದ್ದರೆ ಅಲ್ಲಿ ಕಾವ್ಯ ಅಂತ ಕರ್ಸ್ಕೊಳ್ಳೋಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ, ಒಂದು ವರದಿ ಥರ ಆಗ್ಬಿಡ್ತಾ ಇತ್ತು. ಆದರೆ ಈ ವರದಿಯನ್ನು ಮೀರಿದ ಮತ್ತೊಂದು ಬೇರೊಂದು ರೀತಿಯಲ್ಲಿ ನಿರೂಪಣೆಗೊಂಡಿರ್ತಕ್ಕಂತಹ, ವಕ್ರೋಕ್ತಿಯಿಂದ ಕೂಡಿರ್ತಕ್ಕಂಥ, ಶಬ್ದಾರ್ಥ ವೈಚಿತ್ರ್ಯಗಳು ಕೂಡಿರ್ತಕ್ಕಂಥ ಕಾವ್ಯ ನಮ್ಮ ನಡುವೆ ಇದೆ. ಈ ಈ ರೀತಿ ಕಾವ್ಯ ಇರಲಿಕ್ಕೆ ಅದರೊಳಗಿನ ಅಲಂಕಾರಗಳು ಬಹಳ ಮುಖ್ಯವಾಗಿ ಕಾರಣಕರ್ತರಾಗಿರ್ತವೆ. ಹಾಗಾಗಿ ಕಾವ್ಯ ಭಾಷೆ ಭಿನ್ನವಾಗಿರಲಿಕ್ಕೆ ಅಲಂಕಾರಗಳೇ ಪ್ರಮುಖ ಪಾತ್ರವನ್ನು ವಹಿಸಿರ್ತವೆ. ಇನ್ನೊಂದು ಹೇಳೋದಾದರೆ ಅದರ ಮಹತ್ವವನ್ನು, ಶಾಸ್ತ್ರ ಭಾಷೆ ಮತ್ತು ಲೋಕ ಭಾಷೆಗಳಿಗಿಂತ ಕಾವ್ಯ ಭಾಷೆ ವೈಚಿತ್ರ್ಯ ಕೂಡಿರುವುದೇ ಉಕ್ತಿ ವೈಚಿತ್ರ್ಯ. ಇದನ್ನೇ ಕವಿ ಕಾವ್ಯದಲ್ಲಿ ಬಳಸುತ್ತಾನೆ. ಲೋಕಭಾಷೆಗಳಿಗೂ ಮತ್ತು ಶಾಸ್ತ್ರ ಭಾಷೆಗಳಿಗೂ ಅದಕ್ಕಿಂತ ಭಿನ್ನವಾಗಿ ಕಾವ್ಯ ಭಾಷೆ ಇದೆ. ಆ ಭಿನ್ನತೆಗೆ ಅಲಂಕಾರಗಳು ಕಾರಣ ಆಗಿರ್ತವೆ. ನಾನು ಮೊದಲೇ ಹೇಳಿದಾಗಿಲ್ಲ ನೋಡಿ, ಪ್ರಾಚೀನ ಅಲಂಕಾರಿಕರು ಕಾವ್ಯದ ಸ್ವಾರಸ್ಯ ಜೀವಾಳ ಯಾವುದರಲ್ಲಿದೆ ಎಂದು ಸಂಶೋಧನೆ ನಡೆಸಲು ಹೊರಟಾಗ ಅವರಿಗೆ ಮೊದಲು ಬಹುಶಃ ಕಣ್ಣಿಗೆ ಕಂಡಿರದೆ ಈ ಅಲಂಕಾರಗಳು. ಇಂಥ ಅಲಂಕಾರಗಳ ಮಹತ್ವವನ್ನು ನಾವು ಇವತ್ತು ತಿಳ್ಕೊಳ್ಳೋಣ. ಜೊತೆಗೆ ಅಲಂಕಾರವನ್ನು ಚರ್ಚಿಸಿರುವ ಪ್ರಾಚೀನ ಕೃತಿಗಳು ಯಾವ್ಯಾವುದು ಅಂತ ನಾವು ಹುಡುಕೊಳ್ತಾ ಹೋದರೆ ನಮಗೆ ಭರತನಿಂದಲೇ, ಕ್ರಿಸ್ತಶಕ ಮೂರನೇ ಶತಮಾನದಲ್ಲಿದ್ದ ಭರತನಿಂದಲೇ ಈ ಪ್ರಕ್ರಿಯೆ ಆರಂಭಗೊಳ್ಳುತ್ತದೆ. ಭರತನ ನಾಟ್ಯಶಾಸ್ತ್ರ ಮತ್ತು ಅಗ್ನಿಪುರಾಣದಲ್ಲಿ ಅಲಂಕಾರದ ಬಗೆಗಿನ ಚರ್ಚೆಗಳು ಸಿಗ್ತವೆ. ಹಾಗೆಯೇ ಭಾಮಹನ ಕಾವ್ಯಾಲಂಕಾರದಲ್ಲಿ ಸಿಗುತ್ತವೆ. ಜೊತೆಗೆ ದಂಡಿಯ ಕಾವ್ಯಾದರ್ಶ, ವಾಮನನ ಸು ಕಾವ್ಯಾಲಂಕಾರ ಸೂತ್ರವೃತ್ತಿ, ಈ ಕೃತಿಗಳಲ್ಲೆಲ್ಲ ಅಲಂಕಾರ ಬಗೆಗಿನ ಚರ್ಚೆ ಆಗಿರ್ತಕ್ಕಂಥದ್ದು ನಾವು ಕಾಣ್ಬೋದು. ಅದರೊಂದಿಗೆ ವಿಷ್ಣು ಧರ್ಮೋತ್ತರ ಪುರಾಣದಲ್ಲಿಯೂ ಕೂಡ ಅಲಂಕಾರದ ಬಗೆಗಿನ ಮಾಹಿತಿ ಇದೆ ಎಂಬುದು ನಮಗೆ ತಿಳಿದು ಬರ್ತದೆ. ಅಲಂಕಾರಕ್ಕೆ ಸಂಬಂಧಿಸಿದಂಥ ಹೇಳಿಕೆಗಳನ್ನು ನಾವು ಗಮನಿಸೋದಾದರೆ ನೋಡಿ, ಕಾವ್ಯ ಶೋಭಾಕರಾನ್ ಧರ್ಮಾನಲಂಕಾರನ್ ಪ್ರಚಕ್ಷತೆ, ದಂಡಿ ಮಾತನ್ನು ಹೇಳ್ತಾನೆ. ಅಂದರೆ ಕಾವ್ಯಕ್ಕೆ ಸೊಗಸು ಕೊಡುವ ಧರ್ಮಗಳನ್ನು ಅಲಂಕಾರಗಳೆಂದು ಕರೆಯುತ್ತಾರೆ. ಯಾವ್ಯಾವುದು ಕಾವ್ಯಕ್ಕೆ ಸೊಗಸನ್ನು ಕೊಡ್ತದೋ ಅದನ್ನು ನಾವೇನಂತ ಕರಿತೀವಿ? ಅಲಂಕಾರಗಳು ಅಂತೇಳಿ ಕರಿತೀವಿ. ವಾಮನ ಮುಂದುವರೆದು ಹೇಳ್ತಾನೆ, ಕಾವ್ಯಂ ಗ್ರಾಹ್ಯಮಲಂಕಾರತ್, ಕಾವ್ಯವು ಓದುಗರಿಗೆ ಗ್ರಾಹ್ಯವಾಗುವುದು ಅಲಂಕಾರದಿಂದಲೇ. ಹಾಗೆ ಅದೇ ಅವನೇ ಮತ್ತೆ ಮುಂದುವರೆದು ಹೇಳ್ತಾನೆ, ಸೌಂದರ್ಯಂ ಅಲಂಕಾರ, ಸೌಂದರ್ಯವೇ ಅಲಂಕಾರ ಅಂತ ಹೇಳ್ತಾನೆ. ಅಂದರೆ ಒಂದು ಕಾವ್ಯದಲ್ಲಿ ಅಲಂಕಾರಗಳು ಎಷ್ಟು ಮುಖ್ಯ ಎಂಬುದನ್ನು ಈ ಮೇಲಿನ ಮೂರೂ ಹೇಳಿಕೆಗಳು ಸಾಬೀತುಪಡಿಸ್ತಾ ಇದ್ದಾವೆ. ಜೊತೆಗೆ ಅಲಂಕಾರಗಳು ಹೇಗೆ ಬರಬೇಕು, ಕಾವ್ಯದಲ್ಲಿ ಹೇಗೆ ಮೂಡಬೇಕು, ಸಹಜವಾಗಿರಬೇಕು, ಅಸಹಜದಿಂದ ಕೂಡಿರಬೇಕು, ಅಥವಾ ಬೇಕಂತೇಳಿ ತಂದು ಅದರೊಳಗಡೆ ಸೇರಿಸಿರಬೇಕು ಅನ್ನುವ ಪ್ರಶ್ನೆಗೆ ಉತ್ತರವಾಗಿ ಆನಂದವರ್ಧನ ಅಲಂಕಾರ ಪ್ರಸ್ಥಾನ ಬಗ್ಗೆ, ಅಲಂಕಾರಗಳ ಬಗ್ಗೆ ಹೇಳ್ತಾ, ಅಲಂಕಾರಗಳು ರಸೋಚಿತವಾಗಿ ಮೂಡಬೇಕು, ಅಂದರೆ ಯಾವ ರಸಕ್ಕೆ ಯಾವ ಅಲಂಕಾರಗಳನ್ನು ತರಬೇಕು, ಯಾವ ರಸವಿದ್ದಾಗ ಯಾವ ಅಲಂಕಾರಗಳು ತಂದರೆ ಕಾವ್ಯ ಸೊಗಸನ್ನು ನೀಡುತ್ತದೆ, ಅರ್ಥಪೂರ್ಣವಾಗಿರ್ತದೆ ಅಥವಾ ಔಚಿತ್ಯಪೂರ್ಣವಾಗಿರ್ತದೆ ಎಂಬುದು ಮೊದಲು ಮನಗಾಣಬೇಕು ಕಾವ್ಯ ರಚನೆ ಮಾಡ್ತಕ್ಕಂಥವ್ರು. ಹಂಗಾಗಿ ಅವನು ಮೊದಲನೇ ಹೇಳ್ತಾನೆ, ರಸೋಚಿತವಾಗಿ ಮೂಡಬೇಕು. ಎರಡನೇದು ರಸಾನುಭವದ ಅನಿವಾರ್ಯ ಅಭಿವ್ಯಕ್ತಿಯಾಗಿರಬೇಕು. ಅದೊಂದು ಅನಿವಾರ್ಯ ಅಭಿವ್ಯಕ್ತಿ ಆಗಬೇಕು, ತರಬೇಕು ಅನ್ನುವ ಅನಿವಾರ್ಯತೆ ಉಂಟಾಗಬೇಕಲ್ಲಿ. ಅಪ್ರಯತ್ನಪೂರ್ವಕವಾಗಿರಬೇಕು. ಪ್ರಯತ್ನಪೂರ್ವಕವಾಗಿ ಮಾಡಿದರೆ ಅದು ಕೃತಕ ಅಂತ ಕರೆಸ್ಕೊಳ್ಳುತ್ತೆ. ಹಾಗಾಗಿ ಅದು ಅಪ್ರಯತ್ನಪೂರ್ವಕವಾಗಿರಬೇಕು. ಕೊನೆಯದಾಗಿ ಅವನು ಹೇಳ್ತಿದ್ದಾನೆ, ಸಹಜವಾಗಿರಬೇಕು. ಅಲಂಕಾರಗಳು ಹೇಗೆ ಮೂಡಬೇಕಂದ್ರೆ ಅದು ಒಂದು ರೀತಿ ಸಹಜವಾಗಿ ಮೂಡಬೇಕು. ಆ ಸಹಜವಾಗಿ ಮೂಡ್ತಕ್ಕಂಥ ಅಲಂಕಾರಗಳಿಗೆ ಒಂದು ಚಿತ್ರ ನಿರ್ಮಾಣ ಮಾಡುವಂಥ ಶಕ್ತಿ ಇರ್ತದೆ. ಅದಕ್ಕೆ ಇನ್ನೊಂದು ಸೇರಿಸಿ ಹೇಳೋದಾದರೆ ಅಲಂಕಾರಗಳಿಗೆ ಚಿತ್ರ ನಿರ್ಮಾಣ ಶಕ್ತಿ ಇರಬೇಕು. ಇದನ್ನೆಲ್ಲ ಬಹುಪಾಲು ಮೀಮಾಂಸಕರು ಒಪ್ಕೊಳ್ತಾರೆ. ಅಲಂಕಾರಗಳು ಒಂದು ಚಿತ್ರ ಹೇ ಅದ್ರೊಳಗಡೆ ಇದ್ದರೆ ನಮ್ಮ ಮುಂದೆ ದೃಶ್ಯ ಕಾವ್ಯ ಹೋಗ್ತಿದೆಯೇನೋ ಅನ್ನುವ ರೀತಿಯಲ್ಲಿ ಅಲಂಕಾರಗಳು ಅದರೊಳಗೆ ಮೂಡಿ ಬಂದಿರಬೇಕು. ಉದಾಹರಣೆಗೆ, ಅಳುವ ಕಂದನ ತುಟಿಯು ಹವಳದ ಕುಡಿಯಿಂಗ, ಕುಡಿ ಹುಬ್ಬು ಬೇವಿನ ಸಳಂಗ, ಕಣ್ಣೋಟ ಶಿವನ ಕೈಯಲ್ಲಗೂ ಹೊಳೆದಂಗ. ಈ ಅಳುವ ಕಂದನ ಚಿತ್ರಣವನ್ನು ಈ ಮೂರು ಸಾಲಿನ ಪದ್ಯ ಎಷ್ಟು ಅದ್ಭುತವಾಗಿ ಹಿಡಿದಿಟ್ಟಿದೆ ಅಂದರೆ, ಆ ಪದ್ಯದಲ್ಲಿರುವ ಅಥವಾ ತ್ರಿಪದಿ ಸಾಲಿನಲ್ಲಿರುವ ಅಲಂಕಾರಗಳು ಒಂದು ದೃಶ್ಯ ಕಾವ್ಯವನ್ನು ನಮ್ಮ ಮುಂದೆ ಕಣ್ಮುಂದೆ ತಂದು ನಿಲ್ಲಿಸಿದವೆ. ಅಳುವ ಕಂದನ ಒಟ್ಟಾರೆ ಸೌಂದರ್ಯ ಹೇಗೆ ಕಾಣುತ್ತಿದೆ ಎನ್ನುವುದನ್ನು ಈ ಕಾವ್ಯವನ್ನು ಹಾಡುಗರಿಗೆ ಮತ್ತು ಓದುಗರಿಗೆ ಗ್ರಾಹ್ಯ ಆಗ್ಬಿಡುತ್ತೆ ಅಲಂಕಾರಗಳಿಂದ. ಈ ರೀತಿಯಲ್ಲಿ ಅಲಂಕಾರಗಳು ರಸೋಚಿತವಾಗಿ ಮೂಡಬೇಕು, ಜೊತೆಗೆ ಅದು ಅನಿವಾರ್ಯ ಅಭಿವ್ಯಕ್ತಿಯಾಗಿರಬೇಕು, ಅಷ್ಟೇ ಅಲ್ಲ ಅದು ಸಹಜವಾಗಿರಬೇಕು. ಈ ಸಹಜತೆ ಅಂತಕ್ಕಂಥದ್ದು ಈ ತ್ರಿಪದಿಯಲ್ಲಿ ಮತ್ತೆ ಮತ್ತೆ ಕಾಣ್ತಾ ಇದೆ. ಇದನ್ನೇ ಅಲಂಕಾರಗಳ ಮಹತ್ವ ಇಲ್ಲಿದೆ ಅಂತೇಳಿ ನಾವು ಕರಿಬೋದು. ಹಂಗಾರೆ ಅಲಂಕಾರಗಳೇ ಇದ್ದರೆ ಮಾತ್ರ ಕಾವ್ಯ ಸೊಗಸನ್ನು ನೀಡುತ್ತದೆಯೇ, ಸೌಂದರ್ಯವಾಗಿರ್ತದೆಯೇ? ಅಲಂಕಾರಗಳಿಲ್ಲದಿದ್ದರೆ ಕಾವ್ಯ ಸೌಂದರ್ಯವನ್ನು ನೀಡುವುದಿಲ್ಲವೇ ಅನ್ನೋ ಪ್ರಶ್ನೆಯನ್ನು ಎತ್ಕೊಂಡ್ರೆ ಅಲಂಕಾರವಿಲ್ಲದೆಯೂ ಕಾವ್ಯದಲ್ಲಿ ಸೌಂದರ್ಯವಿರುತ್ತದೆ. ಆದರೆ ಒಂದು ಧ್ವನಿ ಅದರಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸಬೇಕಾಗಿರುತ್ತೆ. ಅದು ಉದಾಹರಣೆಯನ್ನು ನೋಡೋದಾದರೆ, ತೊಟ್ಟಿಲ ಹೊತ್ಕೊಂಡು ತೌರ್ಬಣ್ಣ ಉಟ್ಕೊಂಡು ಅಪ್ಪ ಕೊಟ್ಟೆಮ್ಮೆ ಹೊಡಕಂಡು ತಂಗ್ಯಮ್ಮ ತಿಟ್ಟತ್ತಿ ತಿರುಗಿ ನೋಡಿಯಾಳ. ಇಲ್ಲಿರೋ ಧ್ವನಿಯೇ ಕಾವ್ಯ ಸೌಂದರ್ಯವಾಗಿದೆ. ತೊಟ್ ತಿಟ್ಟತ್ತಿ ತಿರುಗಿ ನೋಡಿಯಾಳು ಅನ್ನುವ ಒಂದೇ ಒಂದು ಪದ ಆ ಸಂದರ್ಭದ ಆ ಘಟನೆಗಳ ಎಲ್ಲ ಸನ್ನಿವೇಶಗಳು ನಮ್ಮ ಕಣ್ಮುಂದೆ ತಂದು ನಿಲ್ಲಿಸ್ದಂಗೆ ಭಾಸ ಆಗುತ್ತೆ. ಆ ಒಂದು ಧ್ವನಿ ಇಷ್ಟು ಚೆನ್ನಾಗಿ ಅಲ್ಲಿ ಕೆಲಸವನ್ನು ಮಾಡ್ತಿದೆ. ಅಲಂಕಾರವಿಲ್ಲದೆಯೂ ಕಾವ್ಯ ಸೊಗಸು ನೀಡಬಲ್ಲದು ಎಂಬುದಕ್ಕೆ ಮೇಲಿನ ಉದಾಹರಣೆ ಅತ್ಯಂತ ಸೂಕ್ತವಾಗಿದೆ. ಈ ಈ ಹಿನ್ನೆಲೆಯಲ್ಲಿ ನಾವು ವಸ್ತುನಿಷ್ಠ ಮಾದರಿಗಳನ್ನು ಪ್ರಶ್ನೆಗಳನ್ನು ನೋಡೋದಾದರೆ, ಇದು ಸೆಷನ್ ಹದಿನಾಲ್ಕು ಹದಿನಾಲ್ಕರಕ್ಕೆ ಸಂಬಂಧಿಸಿದಂತೆ ವಸ್ತುನಿಷ್ಠ ಮಾದರಿ ಪ್ರಶ್ನೆಗಳು ನೋಡೋದಾದರೆ, ಸೌಂದರ್ಯಮಲಂಕಾರ ಮೊದಲನೇ ಪ್ರಶ್ನೆ, ಸೌಂದರ್ಯಮಲಂಕಾರ ಎಂದು ಹೇಳಿದ ಮೀಮಾಂಸಕರು ಯಾರು?
ಸೊ ಅಲ್ಲಿ ನಾಲ್ಕು ಉತ್ತರಗಳಿದ್ದಾವೆ: ದಂಡಿ, ಭಾಮಹ, ವಾಮನ, ಆನಂದವರ್ಧನ. ಎರಡನೇ ಪ್ರಶ್ನೆ, ನಾಟ್ಯಶಾಸ್ತ್ರವನ್ನು ಬರೆದವರು ಯಾರು? ಭರತ, ಕ್ಷೇಮೇಂದ್ರ, ಉದ್ಭಟ, ದಂಡಿ. ಈಗ ಸೆಷನ್ ಹದಿನಾಲ್ಕರನ್ನ ಪಾಠಗಳನ್ನ ಕೇಳಿರ್ತಕ್ಕಂಥ ವಿದ್ಯಾರ್ಥಿಗಳು ಈ ಎರಡು ಪ್ರಶ್ನೆಗಳಿಗೆ ಉತ್ತರಗಳನ್ನು ಮನದಲ್ಲಿ ಯೋಚಿಸಬೇಕು. ಈಗ ನಾನು ಮತ್ತೆ ಕೊನೆಯ ಸ್ಲೈಡಿನಲ್ಲಿ ಇದಕ್ಕೆ ಉತ್ತರವನ್ನು ಹೇಳಿ ಈ ಸೆಷನ್ ಹದಿನಾಲ್ಕರ ಪಾಠವನ್ನು ಮುಗಿಸ್ತೀನಿ. ನೋಡಿ, ಇಲ್ಲಿ ಉತ್ತರಗಳು. ಮೊದಲನೇದು ವಾಮನ, ಎರಡನೆಯ ಪ್ರಶ್ನೆಗೆ ಉತ್ತರ ಭರತ. ಈ ಹಿನ್ನೆಲೆಯಲ್ಲಿ ಪಾಠವನ್ನು ಕೇಳಿಸಿಕೊಂಡಂಥ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.